ನಿಮ್ಮ ಜೊತೆ ಸೋನಲ್ ಅವರು ಮನೇಲಿ ಯಾವ ರೀತಿ ಇರ್ತಾರೆ? ಅವರಿಗೆ ಅಡುಗೆ ಮಾಡೋದು ಅಂತ ಹೇಳಿದ್ರೆ ಇಷ್ಟ ಅಂತ ಹೇಳಿದ್ದಿದೆ. ಅಂದರೆ ಸರಿ ತಿನ್ನೋದು ಅದಕ್ಕಿಂತ ಜಾಸ್ತಿ ಇಷ್ಟ ಅಂತ ಹೇಳಿದ್ದಾರೆ. ನೀವು ಮಾಡುವಂಥ ಅಡುಗೆಯಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋದು ಅಂತ ಹೇಳಿದ್ರೆ ಅವ್ರು ಯಾವುದು?
ಏನು, ಅವರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಈಗ ವೆಜಿಟೇರಿಯನು ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿದ್ದಾಳೆ. ಮಂಗಳೂರು ಕಡೆ ಎಲ್ಲ ಮೀನೇ ಅದು ಅವರಿಗೆ ವೆಜ್ಜು ನಾನ್ ವೆಜ್ ಎರಡು. ಸೊ ಈಗ ನಾವು ನನಗೆ ಬಸ್ಸಾರು, ಸೊಪ್ಪು ಸಾರು, ನಾನು ಮಾಡೋ ಸೊಪ್ಪು ಸಾರು ಭಾರಿ ಇಷ್ಟ ಅವಳಿಗೆ. ಅಮ್ಮ 3 ದಿವಸ ಇಡೀ ನಾನು ಅದನ್ನೇ ತಿಂತೀನಿ ಅಂತಾಳೆ. ಸೊಪ್ಪು ಸಾರು ಇಷ್ಟ. ಈಗ ಮತ್ತು ನಾನ್ ವೆಜ್ ಅಂತೂ ಮಾಮೂಲು ಮಾಡೇ ಮಾಡ್ತೀವಿ.
ಯಾವುದಾದ್ರು ಅಡುಗೆ ಕಲಿಸಿದ್ರ ನೀವು ಅವರಿಗೆ?
ಇಲ್ಲ, ಅವಳಿಗೆ ಟೈಮೇ ಇಲ್ವಲ್ಲ. ಅವಳು ಬೆಳಗ್ಗೆನೇ ಶೂಟಿಂಗ್ ಹೋಗ್ತಾಳೆ, ಇಲ್ಲ ಯಾವ್ದಾರ ಇವೆಂಟ್ ಪ್ರೋಗ್ರಾಮ್ಗಿರುತ್ತೆ, ಬೇಗ 7 ಗಂಟೆಗೆ ಹೋಗ್ಬಿಡ್ತಾಳೆ, ಏನು ಮಾಡೋಕ್ಕಾಗಲ್ಲ.
ನೀವು ಈ ರೀತಿ ಸೀರಿಯಲಲ್ಲೆಲ್ಲ ಆ್ಯಕ್ಟ್ ಮಾಡ್ತೇವೆ ಅಂತ ಹೇಳಿ ಅಂದಾಗ ಮನೆಯವರಲ್ಲಿ ರಿಯಾಕ್ಷನ್ ಯಾವ ರೀತಿ, ತರುಣ್ ಸರಿದಾಗಿರ್ಬೋದು, ಕಿಶೋರ್ ಸರಿದಾಗಿರ್ಬೋದು, ಯಾವ ರೀತಿ ರಿಯಾಕ್ಷನ್ ಇತ್ತು ಅಂತ ಹೇಳಿ?
ಅಮ್ಮ, ನೀನು ಎಲ್ಲಿ ಖುಷಿಯಾಗಿರ್ತೀಯೋ ಅಲ್ಲಿ ಪಾತ್ರ ಮಾಡು. ನೀವು ಕಲೆನೇ ನಮ್ಮ ಉಸಿರು ಅಂತ ಇಂಡಸ್ಟ್ರಿಗೆ ಬಂದವರು. ಸೊ ಇವತ್ತಿಗೂ ಅದನ್ನೇ ಇಟ್ಕೊಂಡಿದ್ದೀರಲ್ಲ, ನಮ್ಗೆ ಖುಷಿ ಆಗುತ್ತೆ. ನೀನು ಎಲ್ಲದರಲ್ಲೂ ಪಾಸ್ ಪಾಸ್ ಪಾಸ್, ಮಕ್ಕಳನ್ನೆತ್ತಿ ರೈಟ್, ಆಮೇಲೆ ಸೊಸೆ ಬಂದರು ರೈಟ್, ರಂಗಭೂಮಿ ಕಲಾವಿದೆ ರೈಟ್, ಈಗ ಸೀರಿಯಲ್ ಮಾಡ್ತಾ ಇದು ಲಾಸ್ಟ್ ಚಾನ್ಸು ರೈಟ್ ಅಂತೀವಿ.